ಹಲೋ ಫ್ರೆಂಡ್ಸ್, ಇದು ನಮ್ಮ ಮೈಸೂರು ದಸರಾ. ದಸರಾ ಅಂದ್ರೆ ನಾಡ ಹಬ್ಬ, ದಸರಾ ಅಂದ್ರೆ ನಮ್ಮೆಲ್ಲ ನಿಮ್ಮೆಲ್ಲರ ಹಬ್ಬ. ಈ ಹಬ್ಬ ಹೇಗಿರುತ್ತೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಈ ಹಬ್ಬಕ್ಕೆ ಈಗ ನಾನ್ ಬಂದಿದ್ದೀನಿ, ನಮ್ ಜೊತೆ ನೀವು ಕೂಡ ಇದ್ದೀರಾ. ಈ ಹಬ್ಬ ಹೇಗಿದೆ ಮತ್ತೆ ಈ ಅರಮನೆಯ ವಿಶೇಷತೆ ಏನು, ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೇನೆ.
ಮೈಸೂರು ಅಂದ್ರೆ ವಿಶ್ವವಿಖ್ಯಾತ ಅರಮನೆ ನೆನಪಾಗುತ್ತೆ. ಹಾಗೇನೆ ಜಗತ್ತಿನ ಗಮನ ಸೆಳೆಯುವ ಮೈಸೂರು ದಸರಾ ಮತ್ತು ಮೈಸೂರು ಜಂಬೂ ಸವಾರಿ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಮೈಸೂರು ಬರೀ ಅರಮನೆ ದಸರಾಗಷ್ಟೇ ಸೀಮಿತವಲ್ಲ, ಮೈಸೂರು ಹಲವು ಬ್ರಾಂಡ್ಗಳಿಗೂ ತವರು. ಹಾಗಾದ್ರೆ ಈ ಸಲದ ಮೈಸೂರು ದಸರಾದ ವಿಶೇಷತೆ ಏನು? ಮೈಸೂರಲ್ಲಿ ದಸರಾ ಸಿದ್ಧತೆ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೈಸೂರು ದಸರಾ ನಾಡ ಹಬ್ಬ, ನಮ್ಮ ನಿಮ್ಮೆಲ್ಲರ ಹಬ್ಬ, ಕರುನಾಡ ಹಬ್ಬ, ಕನ್ನಡಿಗರ ಹೆಮ್ಮೆಯ ಹಬ್ಬ. ವಿಶ್ವವಿಖ್ಯಾತ ಈ ಮೈಸೂರು ದಸರಾಗೆ ಈಗ ಬರ್ತಿ 415 ವರ್ಷಗಳೇ ತುಂಬಿವೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಮೈಸೂರು ದಸರಾ ಆರಂಭಕ್ಕೂ ಮೊದಲೇ ಶತಶತಮಾನಗಳಿಂದ ದಸರಾವನ್ನ ನಮ್ಮ ಕರುನಾಡಿನ ರಾಜ ಮಹಾರಾಜರು ಆಚರಿಸಿಕೊಂಡು ಬಂದಿದ್ರು. ಬದಲಾದ ಕಾಲಘಟ್ಟದಲ್ಲಿ ದಸರೆಯು ಬದಲಾಗಿದೆ. ಆದ್ರೆ ರಾಜ ಮಹಾರಾಜರ ಪರಂಪರೆ, ಖಾಸಗಿ ದರ್ಬಾರ್, ಅಧಿದೇವತೆ ಚಾಮುಂಡಿ ಪೂಜೆ ಯಥಾವತ್ತಾಗಿ ನಡೆದುಕೊಂಡು ಬರುತ್ತಿವೆ. ಇದೆಲ್ಲದರ ಮಧ್ಯೆ ಎಲ್ಲರ ಕಣ್ಣು ಕುಕ್ಕೋದು ಮೈಸೂರು ಅರಮನೆ. ಮೈಸೂರು ದಸರಾ ಟೈಮಲ್ಲಿ ಅರಮನೆ ಬೇರೆಯದ್ದೇ ಆದ ರೀತಿಯಲ್ಲಿ ಸಿಂಗಾರಗೊಂಡಿರುತ್ತೆ. ಪ್ರವಾಸಿಗರನ್ನ ಸೆಳೆಯೋದಕ್ಕೆ ಅರಮನೆ ಮುಖ್ಯ ದ್ವಾರದಲ್ಲಿ ಈ ಸಲದ ಲೋಗೋ ಇದೆ. ಅದರ ಕೆಳಗೆ ನಮ್ಮ ಪರಂಪರೆ ನಿಮ್ಮ ತಾಣ ಅಂತ ಬರೆಯಲಾಗಿದೆ. ಅಷ್ಟೇ ಅಲ್ಲ, ಕರ್ನಾಟಕ ಒಂದು ರಾಜ್ಯ ಹಲವು ಜಗತ್ತು ಅಂತಾನೂ ಬರೆಯಲಾಗಿದೆ. ಹೀಗಾಗಿ ಇದು ಅರಮನೆ ಮುಂದೆ ಸೆಲ್ಫಿ ಪಾಯಿಂಟ್ ಆಗಿ ಬದಲಾಗಿದೆ.
ಹಲೋ ಫ್ರೆಂಡ್ಸ್, ನಾವೀಗ ಮೈಸೂರು ಅರಮನೆ ಮುಂದೆ ಇದ್ದೀವಿ. ಅರಮನೆ ನೋಡಿ ಎಷ್ಟು ವೈಭವವಾಗಿ ಸಿಂಗಾರ ಆಗಿದೆ. ಆಕ್ಚುಲಿ ಡೇ ಟೈಮ್ ನೋಡಿದ್ರೆ ಹೀಗಿದೆ, ನೈಟ್ ಟೈಮ್ ಅಲ್ಲಿ ಇದು ಬೇರೆ ತರನೇ ಇರುತ್ತೆ. ಮತ್ತೆ ದಸರಾಗಾಗಿ ಈ ಮೈಸೂರು ಅರಮನೆ ಹೇಗೆಲ್ಲ ಸಿಂಗಾರ ಆಗಿದೆ ಅಂತ ಗೊತ್ತಾ? ಬನ್ನಿ ನೋಡ್ಕೊಂಡ್ ಬರೋಣ.
ಮೈಸೂರು ಅರಮನೆ ಒಳಗೆ ಎಂಟ್ರಿ ಕೊಡಬೇಕು ಅಂದ್ರೆ ಟಿಕೆಟ್ ಖರೀದಿ ಮಾಡಬೇಕು. ಆನಂತರ ಸೆಕ್ಯೂರಿಟಿ ಚೆಕ್ಕಿಂಗ್ ಇರುತ್ತೆ. ಇದೆಲ್ಲ ಕಾಮನ್ ಪ್ರೋಸೆಸ್. ಆದ್ರೆ ದಸರಾ ಹಬ್ಬದ ಟೈಮಲ್ಲಿ ಮೈಸೂರಿಗೆ ಬರೋ ಪ್ರವಾಸಿಗರ ಸಂಖ್ಯೆ ಮಿತಿ ಮೀರಿ ಹೆಚ್ಚಾಗಿರುತ್ತೆ. ಹೀಗಾಗಿ ಟಿಕೆಟ್ ತೆಗೆದುಕೊಳ್ಳೋದಕ್ಕೂ ಪರದಾಡಬೇಕಾಗುತ್ತೆ. ಆನಂತರ ಒಳಗೆ ಹೋಗೋದಕ್ಕೂ ನೂಕು ನುಗ್ಗಲಿರುತ್ತೆ. ಈ ನೂಕು ನುಗ್ಗಲಿನ ಜೊತೆಗೆ ಒಳಗೆ ಎಂಟ್ರಿ ಕೊಡುತ್ತಿದ್ದಂತೆ ಮೈಸೂರು ಅರಮನೆಯ ಸೊಬಗು ಕಣ್ಣಿಗೆ ಕುಕ್ಕುತ್ತೆ.
ನಾವೀಗ ಈಗಷ್ಟೇ ಟಿಕೆಟ್ ತಗೊಂಡು ಒಳಗಡೆ ಬಂದಿದ್ದೀವಿ. ಇದು ಮೈಸೂರು ಪ್ಯಾಲೇಸ್ ಒಳಗಡೆ ನೀವು ನೋಡ್ತಾ ಇರ್ಬೋದು ನಮ್ಮ ಮೈಸೂರು ಪ್ಯಾಲೇಸ್ ಪ್ರೊಫೈಲ್ ವ್ಯೂ ಹೇಗಿದೆ ಅಂತ.
ಇನ್ನ ಮೈಸೂರು ದಸರಾ ಟೈಮಲ್ಲಿ ಪ್ಯಾಲೇಸ್ ಒಳಗೆ ಜನಜಂಗುಳಿ ಇರುತ್ತೆ. ಒಳಗೆ ಎಂಟ್ರಿ ಕೊಡುತ್ತಿದ್ದಂತೆ ತಾಯಿ ಚಾಮುಂಡೇಶ್ವರಿಯ ಚಿನ್ನದ ಅಂಬಾರಿಯ ಡೆಮೋ ಪೀಸ್ ಅನ್ನು ನೋಡಬಹುದು. ಹಾಗೇನೆ ದೇವರುಗಳಿಗೆ ಸಂಬಂಧಿಸಿದ ಕೆಲವೊಂದು ಚಿತ್ರಗಳನ್ನ ನೋಡಬಹುದು. ಅದೇ ರೀತಿ ಹೆಜ್ಜೆ ಮುಂದಿಟ್ರೆ ಬೃಹತ್ ಪ್ರವೇಶ ದ್ವಾರ ಸಿಗುತ್ತೆ. ಆ ದ್ವಾರದ ಎರಡು ಕಡೆ ಆನೆಯ ತಲೆಗಳನ್ನ ಹೋಲುವ ಬೊಂಬೆಗಳಿವೆ. ಮೊಘಲ್ ದೊರೆಗಳ ಅರಮನೆಯ ಶೈಲಿಯ ದಿವಾನ್ ಎ ಖಾಸ್ ಅತಿ ವೈಭವದಿಂದ ಕೂಡಿದೆ. ಪ್ರಪಂಚದ ಪ್ರಮುಖ ಕಲೆಗಳ ಕೆತ್ತನೆ, ಅತಿ ಸುಂದರ ಸ್ತಂಭಗಳು, ಕರಿಮರದ ಕೆತ್ತನೆಯ ದಂತಖಚಿತ ವಿಶಾಲವಾದ ಬಾಗಿಲುಗಳು, ಹರಳುಗಳ ಅಲಂಕಾರ, ಕನ್ನಡಿ ಅಂದದ ನೆಲ, ಇವೆಲ್ಲವುಗಳ ಸೌಂದರ್ಯ ನೋಡಿದಷ್ಟು ಮತ್ತೆ ಮತ್ತೆ ನೋಡಬೇಕನ್ಸುತ್ತೆ. ಅದೇ ರೀತಿ ರಾಜರುಗಳು ದರ್ಬಾರ್ ನಡೆಸುತ್ತಿದ್ದ ದರ್ಬಾರ್ ಹಾಲ್, ದಿವಾನ್ ಎ ಆಮ್ ಕಲ್ಯಾಣ ಮಂಟಪ, ಗೊಂಬೆ ತೊಟ್ಟಿ ಇವು ರಾಜ ಮಹಾರಾಜರ ಇತಿಹಾಸವನ್ನ ಸಾರಿ ಸಾರಿ ಹೇಳುತ್ತವೆ. ಕಲ್ಯಾಣ ಮಂಟಪದ ಗೋಡೆಯ ಮೇಲೆ ಬರೆದಿರುವ ಚಿತ್ತಾರಗಳು, ತೈಲವರ್ಣದ ಕಲಾಕೃತಿಗಳು ಹಿಂದಿನ ಕಾಲದ ಮೆರವಣಿಗೆ ಮತ್ತು ದಸರಾದ ಭವ್ಯತೆಯನ್ನ ಬಿಂಬಿಸುತ್ತವೆ. ಗೊಂಬೆ ತೊಟ್ಟಿಯಲ್ಲಿ ಹಳೆಯ ಸಾಂಪ್ರದಾಯಿಕ ಬೊಂಬೆಗಳಿವೆ. ಆಗ ಅರಸೊತ್ತಿಗೆಯ ಮಂದಿಯನ್ನೊಯ್ಯಲು ಬಳಸುತ್ತಿದ್ದ 84 ಕೆಜಿ ಚಿನ್ನದ ಕುಸುರಿಯಿಂದ ಅಲಂಕರಿಸಿರುವ ಮರದ ಅಂಬಾರಿ ಇಲ್ಲಿದೆ. ಅಂಬಾವಿಲಾಸ ಅರಮನೆಯಲ್ಲಿ ವಿವಿಧ ರೀತಿಯ ವಾಸ್ತುಕಲೆಗಳನ್ನು ಸಂಯೋಜಿಸಲಾಗಿದ್ದು, ಹಿಂದೂ, ಮುಸ್ಲಿಂ ಮತ್ತು ಗೋತಿಕ್ ಶೈಲಿಯ ವಾಸ್ತುವನ್ನ ಪ್ರಮುಖವಾಗಿ ಬಳಸಲಾಗಿದೆ. ಅರಮನೆಯ ಮುಂಭಾಗದಲ್ಲಿ 7 ವಿಶಾಲವಾದ ಮತ್ತು 2 ಚಿಕ್ಕ ಕಮಾನುಗಳಿವೆ. ಮಧ್ಯದ ಕಮಾನಿನ ಮೇಲಿರುವ ಗಜಲಕ್ಷ್ಮಿಯ ಶಿಲ್ಪ ಹೃದಯಂಗಮವಾಗಿದೆ. ಇನ್ನ ರಾತ್ರಿಯ ಹೊತ್ತು ಅರಮನೆಗೆ ದೀಪಾಲಂಕಾರ ಮಾಡಲಾಗುತ್ತೆ. ಇದು ಅರಮನೆಯ ಸೊಬಗನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಜೊತೆಗೆ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಇನ್ನ ಮೈಸೂರು ಅನ್ನೋದು ಕೇವಲ ಹೆಸರಾಗಿ ಉಳಿದಿಲ್ಲ, ಇದೊಂದು ಬ್ರಾಂಡ್ ಆಗಿ ಬದಲಾಗಿದೆ. ಇದು ಕನ್ನಡಿಗರ ಹೆಮ್ಮೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಮೈಸೂರು ಹಲವು ವಸ್ತುಗಳಿಗೆ ಬ್ರಾಂಡ್ ಆಗಿದೆ. ಮೈಸೂರ್ ಪಾಕ್, ಮೈಸೂರ್ ಪೇಟ, ಮೈಸೂರು Veelyadele ಅಷ್ಟೇ ಅಲ್ಲ, ಮೈಸೂರು ಮಲ್ಲಿಗೆ ಕೂಡ ಫೇಮಸ್ಸು. ಅದೇ ರೀತಿ ಸೈಕಲ್ ಪ್ಯೂರ್ ಅಗರಬತ್ತಿ ಕೂಡ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ. ಹಾಗಾದ್ರೆ ಏನಿದು ಬ್ರಾಂಡ್ಗಳ ವಿಶೇಷ ಅಂದ್ರ ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ ನೋಡಿ. ಸೂಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಜಾಜಿ ಮಲ್ಲಿಗೆ, ಕಾಕಡ ಮಲ್ಲಿಗೆ, ಹೀಗೆ ಮಲ್ಲಿಗೆಯಲ್ಲಿ ಅನೇಕ ಪ್ರಭೇದಗಳಿದ್ರು ಮೈಸೂರು ಮಲ್ಲಿಗೆ ಮಾತ್ರ ವಿಶ್ವವಿಖ್ಯಾತಿ ಪಡ್ಕೊಂಡಿದೆ. ಮೈಸೂರು ಮಲ್ಲಿಗೆ ಅತಿ ಹೆಚ್ಚು ಸುಗಂಧ ಪರಿಮಳವನ್ನ ಹೊಂದಿರುವುದರಿಂದ ಮೈಸೂರು ಸ್ಯಾಂಡಲ್ ಸೋಪ್, ಗಂಧದ ಕಡ್ಡಿ ಮತ್ತು ಹಲವು ಸುಗಂಧ ದ್ರವ್ಯಗಳನ್ನ ಇದೇ ಮಲ್ಲಿಗೆಯನ್ನ ಬಳಸಿ ತಯಾರಿಸಲಾಗುತ್ತದೆ. ಮೈಸೂರು ಮಲ್ಲಿಗೆ ರೀತಿಯಲ್ಲೇ ಮೈಸೂರು ಪಾಕ್ ಕೂಡ ತುಂಬಾನೇ ಫೇಮಸ್. ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರೂ ಈ ಸಿಹಿ ತಿನಿಸಿಗೆ ಮನಸೋಲದವರಿರಲ್ಲ. ಇನ್ನ ಮೈಸೂರು ಪಾಕ್ ರೀತಿಯಲ್ಲೇ ಮೈಸೂರು ವೀಳ್ಯದೆಲೆಗೂ ವಿಶೇಷ ಮಹತ್ವವಿದೆ. ವಿಶ್ವದಾದ್ಯಂತ ವೀಳ್ಯದೆಲೆ ಬೆಳೆದ್ರು ಮೈಸೂರು ವೀಳ್ಯದೆಲೆಯಷ್ಟು ಸವಿರುಚಿ ಬರಲ್ಲ. ಅದೆಷ್ಟು ರೈತರು ಇದೇ ಬೆಳೆಯನ್ನ ತಮ್ಮ ವೃತ್ತಿಯಾಗಿ ಮಾಡಿಕೊಂಡಿದ್ದಾರೆ. ಈ ಹಚ್ಚ ಹಸಿರ ಎಲೆಗೆ ಸ್ವಲ್ಪ ಸುಣ್ಣ, ಅಡಿಕೆ ಹಾಕಿ ಬಾಯಿಗಿಟ್ರೆ ಸಾಕು, ರುಚಿ ರುಚಿಯಾದ ಹೂರಣವಾಗಿ ಬಿಡುತ್ತೆ. ಇನ್ನ ಮೈಸೂರಿನ ರಸಬಾಳೆ ಕೂಡ ಸಿಕ್ಕಾಪಟ್ಟೆ ಫೇಮಸ್. ಸಾಮಾನ್ಯವಾಗಿ ನಂಜನಗೂಡು ಬಾಳೆಹಣ್ಣನ್ನ ನಂಜನಗೂಡಿನ ರಸಬಾಳೆ ಹಣ್ಣು ಅಂತ ಕರೆಯಲಾಗುತ್ತೆ. ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಪ್ರದೇಶಗಳಲ್ಲಿ ಇದನ್ನ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಈ ಹಣ್ಣು ಅನನ್ಯ ರುಚಿ ಮತ್ತು ಸುವಾಸನೆಯನ್ನ ಹೊಂದಿದೆ. ಹೀಗಾಗಿ ಮೈಸೂರು ರಸಬಾಳೆ ಅಂತಲೇ ಫೇಮಸ್ ಆಗಿ ವಿಶ್ವದಾದ್ಯಂತ ತನ್ನದೇ ಆದ ಬ್ರಾಂಡ್ ಕ್ರಿಯೇಟ್ ಮಾಡಿಕೊಂಡಿದೆ.
ಇನ್ನ ಮೈಸೂರು ಬ್ರಾಂಡ್ಗಳ ಬಗ್ಗೆ ಹೇಳುವಾಗ ಸೈಕಲ್ ಪ್ಯೂರ್ ಅಗರಬತ್ತಿ ಬಗ್ಗೆ ಹೇಳಲೇಬೇಕು. ಮಾರುಕಟ್ಟೆಯಲ್ಲಿ ಸಾಕಷ್ಟು ಅಗರಬತ್ತಿ ಬ್ರಾಂಡ್ಗಳಿದ್ರು ಸೈಕಲ್ ಪ್ಯೂರ್ ಅಗರಬತ್ತಿ ವಿಶೇಷತೆಯೇ ಬೇರೆ. ಯಾಕಂದ್ರೆ ಸೈಕಲ್ ಪ್ಯೂರ್ ಅಗರಬತ್ತಿ ಮೂಲ ಕೂಡ ಮೈಸೂರ. 1948ರಲ್ಲಿ ಎನ್ ರಂಗಾರಾವ್ ಅವರಿಂದ ಮೈಸೂರು ಪ್ರಾಡಕ್ಟ್ಸ್ ಮತ್ತು ಮೈಸೂರು ಜನರಲ್ ಟ್ರೇಡಿಂಗ್ ಕಂಪನಿಯಾಗಿ ಎನ್ಆರ್ ಗ್ರೂಪ್ ಸ್ಥಾಪಿಸಲ್ಪಟ್ಟಿತ್ತು. ಇದು ನಂತರ ಎನ್ ರಂಗಾರಾವ್ ಮತ್ತು ಸನ್ಸ್ ಆಗಿ ಮಾರ್ಪಟ್ಟಿತ್ತು. ಇದು 500ಕ್ಕೂ ಹೆಚ್ಚು ಸುಗಂಧ ದ್ರವ್ಯಗಳ ಪೋರ್ಟ್ಫೋಲಿಯೋವನ್ನು ಹೊಂದಿದೆ. ಇವೆಲ್ಲವನ್ನು ಮನೆಯಲ್ಲಿಯೇ ರಚಿಸಲಾಗುತ್ತೆ. ಜೊತೆಗೆ ಸೈಕಲ್ ಮುಖ್ಯ ಧೂಪ ದ್ರವ್ಯದ ಬ್ರಾಂಡ್ ಆಗಿದೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಸಲದ ದಸರಾ ಟೈಮ್ ಅಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿಯು ರಿಷಬ್ ಶೆಟ್ಟಿ ನಟನೆ ನಿರ್ದೇಶನದ ಜನಪ್ರಿಯ ಪ್ಯಾನ್ ಇಂಡಿಯಾ ಸಿನಿಮಾ ಕಾಂತಾರ ಚಾಪ್ಟರ್ 1 ಚಿತ್ರಕ್ಕೆ ಪ್ರಾರ್ಥನಾ ಪಾಲುದಾರರಾಗಿ ಕೈಜೋಡಿಸಿದೆ. ಇದೇ ವೇಷೆಯಲ್ಲಿ ಸಿನಿಮಾದಿಂದಲೇ ಸ್ಫೂರ್ತಿ ಹೊಂದಿ ರಚಿಸಿರುವ ಕಾಂತಾರ ಥೀಮ್ನ 3 in 1 ಪರಂಪರಾ ಅಗರಬತ್ತಿ ಶ್ರೇಣಿಯನ್ನ ಬಿಡುಗಡೆ ಮಾಡಿರೋದು ನಿಜಕ್ಕೂ ವಿಶೇಷ.
ಇವತ್ತು ಸೈಕಲ್ ಅಗರಬತ್ತಿ ಅವರು ಕಾಂತಾರ ಸ್ಪೆಷಲ್ ಎಡಿಷನ್ ನ ಇಲ್ಲೆಲ್ರಿಗೂ ಕೊಡ್ತಾ ಇದ್ದಾರೆ. I think ತಮ್ಮೆಲ್ರಿಗೂ ಸಿಕ್ಕಿದೆ ಅಂತ ಅನ್ಕೊಂತೀನಿ. Thank you Cycle Agarbatti for the Kantara special edition. So ಮನೇಲಿ ನೀವು ಅಗರಬತ್ತಿ ಹಚ್ಚಿದಾಗೆಲ್ಲ ಕಾಂತಾರದ ಒಂದು ದೈವಿಕ ಮ್ಯಾಜಿಕ್ ಆಗತ್ತೆ. ಈಗ ನಮ್ಮ ಸಿನಿಮಾ ಟೀಮ್ ಜೊತೆ ಫೋಟೋ.
ಸಾಂಪ್ರದಾಯಿಕತೆ ಮತ್ತು ಧಾರ್ಮಿಕತೆ ಎರಡನ್ನೂ ಗಮನದಲ್ಲಿಟ್ಟುಕೊಂಡು ದೈವಿಕ ಅನುಭವವನ್ನು ಒದಗಿಸಲು ಈ ಹೊಸ ಅಗರಬತ್ತಿ ಶ್ರೇಣಿಯನ್ನು ರಚಿಸಲಾಗಿದೆ. ಈ ಅಗರಬತ್ತಿ ಆತ್ಮ ಸಂತೋಷ ಒದಗಿಸುವ ಸುಗಂಧವನ್ನ ಬೀರಲಿದೆ. ಈ ಪಾಲುದಾರಿಕೆ ಕುರಿತು ಮಾತನಾಡಿದ ಸೈಕಲ್ ಪ್ಯೂರ್ ಅಗರಬತ್ತಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅರ್ಜುನ್ ರಂಗ ಅವರು, ಕಾಂತಾರ ಈಗ ಕೇವಲ ಸಿನಿಮಾ ಆಗಿ ಉಳಿದಿಲ್ಲ, ಸಿನಿಮಾ ಮೂಲಕ ನಮ್ಮ ಹಳೆಯ ಸಂಪ್ರದಾಯಗಳನ್ನು ಸಂಭ್ರಮಿಸುವ ಒಂದು ಶಕ್ತಿಯಾಗಿ ಬೆಳೆದಿದೆ. ಸೈಕಲ್ ಪ್ಯೂರ್ ಅಗರಬತ್ತಿ ಸಂಸ್ಥೆಯಲ್ಲಿ ನಾವು ಪರಂಪರೆಯನ್ನ ಗೌರವಿಸುತ್ತೇವೆ ಮತ್ತು ಪರಂಪರಾ ಅಗರಬತ್ತಿ ಶ್ರೇಣಿಯ ಮೂಲಕ ಸುಗಂಧ, ಭಕ್ತಿ ಮತ್ತು ಪರಂಪರೆಯ ನಡುವಿನ ದೈವಿಕ ಸಂಪರ್ಕಕ್ಕೆ ಗೌರವ ಸಲ್ಲಿಸುತ್ತೇವೆ ಅಂತ ಹೇಳಿದ್ದಾರೆ. ಅದೇನೇ ಇರ್ಲಿ, ಮೈಸೂರಿನ ಮಣ್ಣೇ ಹಾಗೆ. ಇದು ರಾಜ ಮಹಾರಾಜರು ಅರಮನೆಗಳಿಂದಷ್ಟೇ ಫೇಮಸ್ ಅಲ್ಲ. ಇಲ್ಲಿ ಬೆಳೆಯೋ ವಿವಿಧ ಬೆಳೆಗಳು, ಉತ್ಪನ್ನಗಳು ಮತ್ತು ತನ್ನತನವನ್ನ ಎತ್ತಿ ಹಿಡಿಯುತ್ತೆ. ಹೀಗಾಗಿನೇ ಇತ್ತೀಚಿನ ದಿನಗಳಲ್ಲಿ ಮೈಸೂರು ಅನ್ನೋದು ಒಂದು ಬ್ರಾಂಡ್ ಆಗಿ ಬದಲಾಗಿದೆ.
ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ hello Kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.